ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ 32ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇಂದು ನಾವು ಆರಿಸಿಕೊಂಡಿರುವಂತಹ ಸಿನಿಮಾ ಮತ್ತು ಗೀತೆ 1965ರಲ್ಲಿ ತೆರೆ ಕಂಡಂತಹ ಅಮೋಘವಾದಂಥ ಸಿನಿಮಾ ಮತ್ತು ಇತಿಹಾಸದಲ್ಲಿ ದಾಖಲೆ ನಿರ್ಮಿಸಿದ ಸಿನಿಮಾ ಸತ್ಯಹರಿಶ್ಚಂದ್ರ. ಸಾಹಿತ್ಯದ ದೃಷ್ಟಿಯಿಂದ, ಸನ್ನಿವೇಶಗಳ ದೃಷ್ಟಿಯಿಂದ, ಕಥೆ ಅಂದರೆ ಕಾವ್ಯವನ್ನು ಯಾವ ರೀತಿ ಇದನ್ನು ಬಳಸ್ಕೊಂಡಿದ್ದಾರೆ, ಪ್ರತಿಯೊಬ್ಬ ನಟ ನಟಿಯರ ನಟನೆ ಎಲ್ಲ ದೃಷ್ಟಿಯಿಂದನೂ ಸಹ ಈ ಸಿನಿಮಾ ಗೆಲುವನ್ನು ಸಾಧಿಸಿತು. ಪ್ರತಿಯೊಂದು ಸನ್ನಿವೇಶ ಸದಾಕಾಲ ಮನಸ್ಸಿನಲ್ಲಿ ಉಳ್ಕೊಳ್ಳುವಂಥದ್ದು, ಒಂದು ರೀತಿ ಕಾಡಿಸುವಂಥದ್ದು. ಯಾಕೆಂದರೆ ಅಂತಹ ಸನ್ನಿವೇಶಗಳು, ಅಂತಹ ಸಾಹಿತ್ಯ, ಸನ್ನಿವೇಶ, ನಿರ್ದೇಶನ, ಗೀತರಚನೆ ಈ ಎಲ್ಲವನ್ನು ಹುಣಸೂರು ಕೃಷ್ಣಮೂರ್ತಿಯವರು ಮಾಡಿದ್ದಾರೆ. ಹುಣಸೂರು ಕೃಷ್ಣಮೂರ್ತಿ ಅದೊಂದು ದೈತ್ಯ ಪ್ರತಿಭೆ. ಕನ್ನಡ ಚಲನಚಿತ್ರರಂಗದಲ್ಲಿ ಸಾಹಿತ್ಯ ಕ್ಷೇತ್ರ ಮತ್ತು ನಿರ್ದೇಶನ ಕ್ಷೇತ್ರ ಏನಿದೆ ಇದರಲ್ಲಿ ಪ್ರಥಮ ಸಾಲುಗಳಲ್ಲಿ ಬರುವಂಥವ್ರವರು. ಮುಂಚೆ ಅವರು ಮೈಸೂರಿನಲ್ಲಿ ನಾಟಕಗಳನ್ನು ಬರೆಯೋದು, ಅದನ್ನು ನಿರ್ದೇಶನ ಮಾಡೋದು ಮಾಡ್ತಿರ್ತಾರೆ. ನಂತರ ಅವರು ಬಾಂಬೆಗೆ ಹೋಗಿ ರಾಜ್ ಕಪೂರ್ ಇವ್ರ ಜೊತೆನೂ ಕೂಡ ಒಂದಷ್ಟು ಕೆಲಸ ಮಾಡಿರ್ತಾರೆ. HLN ಸಿಂಹ ಅವರು ನಿರ್ದೇಶನ ಮಾಡಿದ ಸಂಸಾರ ನೌಕ ಈ ಸಿನಿಮಾದ ಮೂಲಕ, ಅಂದರೆ 1936 ಇದರ ಮೂಲಕ ಸಿನಿಮಾ ಪ್ರವೇಶ ಮಾಡ್ತಾರೆ ಅವರು. ಇವ್ರ ಬಗ್ಗೆ ಹೇಳೋದು ಭಾಳಷ್ಟಿದೆ, ಇದು ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸತ್ಯ ಹರಿಶ್ಚಂದ್ರ ನಾವು ಯಾವುದೋ ಕಾಲದಲ್ಲಿ ನೋಡಿರುವಂಥದ್ದು, ಆದರೆ ಅದರ ದೃಶ್ಯಗಳು ಇವತ್ತಿಗೂ ಕೂಡ ಹಚ್ಚ ಹಸಿರು. ಕ್ಷಣ ಸಹ ಯಾವ ರೀತಿಯ ಬೇಸರ ಅಂತ ಅನಿಸೋದಿಲ್ಲ. ಯಾಕೆಂದರೆ ಆ ಸನ್ನಿವೇಶಕ್ಕೆ ಅಷ್ಟು ನ್ಯಾಯ ಒದಗಿಸಿದ್ದಾರೆ ಅವರು, ಆ ಗೀತೆಗಳಿಗೆ ಅಷ್ಟು ನ್ಯಾಯ ಒದಗಿಸಿದ್ದಾರೆ ಅವರು. ನಕ್ಷತ್ರಿಕನ ಪಾತ್ರ ಏನಿದೆ ಮತ್ತು ಅವನು ಕಾಡು ಮೇಡುಗಳಲ್ಲಿ ಅಲೆದು ಹರಿಶ್ಚಂದ್ರನಿಗೆ ಯಾವ್ಯಾವ ರೀತಿ ತೊಂದರೆ ಕೊಡಬೇಕು ಅದನ್ನೆಲ್ಲ ಕೊಡ್ತಾ ನಡೀತಾನೆ. ಆಗ ಅವನು ಅನುಭವಿಸುವಂತಹ ಕಷ್ಟಗಳು, ಆಗ ಅವನು ಹೇಳುವಂತಹ ಹಾಡು ಎಷ್ಟು ಚೆಂದ ಕಾಣಿಸಿದ್ದಾರೆ ಅದು. ಏನಿದಿ ಗ್ರಹಚಾರವು, ಏನಿದಿ ವನವಾಸವು. ಪಂಡರಿಬಾಯಿಯವರ ನಟನೆ, ಉದಯ್ ಕುಮಾರ್ ಅವರ ನಟನೆ, ಹಾಗೆ ರಾಜ್ಕುಮಾರ್ ಅವ್ರದ್ದು. ಅದರಲ್ಲಿ MP Shankar ಕೂಡ ಬಹಳ ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ, ಅದರಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. MP Shankar ಅವ್ರದ್ದು ಒಂದು ಸ್ಮಶಾನ ಕಾಯುವಂತಹ ವೀರಬಾಹು ಅವನ ಪಾತ್ರ. ಜನಗಳ ಮನಸ್ಸಿನಲ್ಲಿ ಸ್ಮಶಾನ ಕಾಯುವನು, ಮೂರೊತ್ತು ಅಲ್ಲೇ ಇರುವಂಥವನು ಅಂದಾಗ ಅವನ ಬಗ್ಗೆ ಯಾವ ಥರ ಭಾವನೆ ಇರುತ್ತೆ, ಒಂದು ರೀತಿ ಭಯದ ವಾತಾವರಣ.
ಮತ್ತು ಮೂರೊತ್ತು ಅದನ್ನು ಕಾಯೋನು ಅಂದರೆ ಅವನು ಹೇಗಿರ್ತಾನೆ, ಈ ಒಂದು ಚಿತ್ರಣ ಬಹಳ ಚೆನ್ನಾಗಿದೆ. ಆಗ ವೀರಬಾಹು ವ್ಯಕ್ತಿತ್ವ ಏನು, ಮತ್ತು ಅವನು ನೋಡಿ ಜನಗಳು ಯಾವ ರೀತಿ ಭಯ ಪಟ್ಕೊಳ್ತಾ ಇದ್ದರು, ಆ ವಾತಾವರಣ ಹೇಗಿತ್ತು, ಈ ಎಲ್ಲವನ್ನು ಹೇಳಬೇಕಾದ್ರೆ ಆ ದೃಶ್ಯ ಅಷ್ಟು ಚೆನ್ನಾಗಿ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ ಹುಣಸೂರು ಕೃಷ್ಣಮೂರ್ತಿಯವರು. ವೀರಬಾಹು ದೂರದಲ್ಲಿ ಬರ್ತಿದ್ದಾನೆ ಅಂತಂದರೆ ಟಮಟೆ ಸೌಂಡ್ ಧಡ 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 ಕೇಳಿಸ್ತಿದ್ದ ತಕ್ಷಣವೇ ಜನ ಎಲ್ಲ ಹೆದರ್ಕೊಂಡು ಹೆದರ್ಕೊಂಡು ಓಡೋಗ್ತಾರೆ. ಅಲ್ಲಿ ಅಂದರೆ ಆ ಒಂದು ಎನ್ವಿರಾನ್ಮೆಂಟ್, ಪರಿಸರ ಇದೆಯಲ್ಲ, ಅದೇ ವೀರಬಾಹು ಏನು, ಅವ್ನು ನೋಡಿ ಜನ ಎಷ್ಟು ಹೆದರ್ಕೊಳ್ತಾ ಇದ್ರು ಅನ್ನೋದು ಅಲ್ಲೇ ನಿಮಗೆ ನಿಮ್ಮ ಮನಸ್ಸಿಗೆ ಬಂದ್ಬಿಡುತ್ತೆ. ಅಲ್ಲಿಂದ MP Shankar ಅವರು ಬಂದು ಅವರ ವೇಷಭೂಷಣ ಮತ್ತು ಅವ್ರಿಗೆ ಅವ್ರದ್ದೇ ಆದಂಥ ನೃತ್ಯ, ಮತ್ತು ಅವರ ಜೊತೆಲಿರೋ ಸಹಚರರು, ಹಿಂಬಾಲಕರು ಯಾವ ಥರ ಇದ್ದರು, ಯಾವ್ಯಾವ ಥರ ಇದ್ದರು, ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ರತಿಯೊಂದೂ ಕೂಡ ಅಧ್ಯಯನ ಮಾಡಿ ಸೊಗಸಾಗಿ ಮಾಡಿದ್ದಾರೆ. ಮತ್ತು MP Shankar ಅವ್ರ ಕೈಲಿ, ವೀರಬಾಹು ಕೈಲಿ ಆ ದಂಡವನ್ನು ಕೊಟ್ಬಿಟ್ಟು ಒಂದು ರೀತಿಯ ಅದು ನೃತ್ಯವನ್ನು ಮಾಡಿಸುವಂಥದ್ದು ಭಾಳ ಅದ್ಭುತವಾಗಿದೆ. ಯಾಕೆ ಅಂತ ಹೇಳಿದ್ರೆ ಹುಣಸೂರು ಕೃಷ್ಣಮೂರ್ತಿ ಒಬ್ಬ ನಿರ್ದೇಶಕ ಅಷ್ಟೇ ಅಲ್ಲ, ಮಹಾನ್ ಸಾಹಿತಿ. ಅವ್ರಿಗೆಲ್ಲ ಥರ ವಿಷನ್ ಇತ್ತು, ಎಲ್ಲ ಥರ ಕಲ್ಪನೆ ಇತ್ತು, ಎಲ್ಲ ಥರ ಕನಸಿತ್ತು. ಆ ಕನಸುಗಳಿದ್ದಾಗ ಮಾತ್ರ ಈ ಥರ ಎಲ್ಲ ಚೆಂದ ಕಾಣಿಸ್ಲಿಕ್ಕೆ ಸಾಧ್ಯ. ಅವ್ರು ಆ ಕಾಲದಲ್ಲಿ ಬಹಳ ಸರಳವಾದ ಕನ್ನಡದಲ್ಲಿ, ಸಾಮಾನ್ಯರು ಮಾತಾಡುವಂಥ ಕನ್ನಡದಲ್ಲಿ ಒಂದು ಆಧ್ಯಾತ್ಮಿಕ ವಿಚಾರವನ್ನು ಇಟ್ಬಿಟ್ರಲ್ಲಿ. ಮತ್ತು ನಾವೇನು ಏ ಹೋಗಪ್ಪ ಹುಚ್ಚಪ್ಪ ಅವೆಲ್ಲ ಮಾಡಬೇಡ ಅಂತ ಹೇಳಿ ಪ್ರೀತಿ ವಿಶ್ವಾಸದಿಂದ ಹೇಳ್ತೀವಿ, ಅಯ್ಯೋ ಹುಚ್ಚಪ್ಪ ಅಂತ ಹೇಳುವಂಥದ್ದೆಲ್ಲ ಇದೆ ಅಲ್ವ, ಆ ಥರ ಪದಗಳನ್ನೇ ಬಳಸಿ, ಮತ್ತು ಅಯ್ಯೋ ಆಯ್ತು ಇದು ಹಾಳಾಗೋದಂಗೆ, ಅಯ್ಯೋ ಹಾಳಾದಿದ್ದು ಈ ಥರ ಆಗೋಯ್ತಲ್ಲಪ್ಪ ಅಂತ ಹೇಳ್ತೀವಲ್ಲ, ಹಾಗೆ ಆ ಪದನೇ ಬಳಸಿದ್ದಾರೆ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯೆ ಕಿಳಿಯಾವುದು ಮೇಲ್ಯಾವುದು, ಅಲ್ಲಿಟ್ಟಿದ್ದಾರೆ ಒಂದು ಹಾಡು. ಕುಲದಲ್ಲಿ ಕೀಳಿಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು, ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು, ತಿಲಕವಿಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ಇಟ್ಟ ಗಂಧ ಬೂದಿ ನಾಮ. ಎಲ್ಲ ಅಷ್ಟೇ, 2 ದಿವಸ ಉಸಿರಾಡೋ ತನಕ ಅಷ್ಟೇ, ಅದಾದ ನಂತರ ಎಲ್ಲವೂ ನಿರ್ನಾಮ. ಆ ಒಂದು ಹಾಡು ಅವತ್ತು ಬರೆದು ಅವರು ಚಿತ್ರೀಕರಣ ಮಾಡಿ ಸಿನಿಮಾದಲ್ಲಿ ಥಿಯೇಟರ್ನಲ್ಲಿ ತೆರೆ ಕಂಡಿದ್ದು ಇವತ್ತಿಗೂ ಕೂಡ ಯಾರೂ ಮರ್ತಿಲ್ಲ. ಎಲ್ಲರ ಮನಸ್ಸಿನಲ್ಲಿ ಅದು ನಾಟುಬಿಟ್ಟಿದೆ. ಯಾವುದೇ ಒಂದು ಸಮಾರಂಭ ಆಗಲಿ ಅಥವಾ ಯಾವುದೇ ಒಂದು ಹಾಡಿನ ಕಾರ್ಯಕ್ರಮ ಆಗಲಿ, ಕಡೆಯಲ್ಲೋ ಮಧ್ಯದಲ್ಲೋ ಈ ಒಂದು ಹಾಡನ್ನು ಹಾಡೇ ಹಾಡ್ತಾರೆ.
ಅಷ್ಟು ಜನಗಳ ಮನಸ್ಸನ್ನು ಗೆದ್ದಿದೆ ಅದು. ಹಾಗೆ ನೋಡೋಕ್ಕೆ ಹೋದರೆ ಭಾಳ ಸಂಪ್ರದಾಯಸ್ಥ ಕುಟುಂಬದಿಂದ ಬಂದವರು, ಎಲ್ಲ ರೀತಿಯೂ ಬರೆದಿದ್ದಾರೆ ಅವರು. ಪರಿಸರದ ಮೇಲೆ ಬರೆದಿದ್ದಾರೆ, ಬದುಕಿನ ಮೋಟಿವೇಶನ್ ಅಂದರೆ ಬದುಕಿಗೆ ಪ್ರೇರಣೆ ಪರಿಸರದ ಬಗ್ಗೆ ಬರೆದಿದ್ದಾರೆ. ಈ ಥರ ಹಲವಾರು ವಿಷಯಗಳಲ್ಲಿ ಅವರು ಬರೆದಿದ್ದಾರೆ. ಅದರಲ್ಲೂ ವೈರಾಗ್ಯ, ಈ ಆಧ್ಯಾತ್ಮಿಕ ಈ ವಿಚಾರದಲ್ಲಂತೂ ಅವರ ಸಾಹಿತ್ಯ ಅದ್ಭುತವಾಗಿದೆ. ಇದನ್ನು ಆ ಒಂದು ಕುಣಿತಕ್ಕೆ ತಕ್ಕ ಹಾಗೆ ಆ ಹಾಡನ್ನು ಇಟ್ಟು ಅದಕ್ಕೆ ಸರಿಯಾದ ಸೂಕ್ತ ರೀತಿಯಲ್ಲಿ ಮ್ಯೂಸಿಕ್ಕನ್ನು ಸಂಗೀತ ಸಂಯೋಜನೆ ಮಾಡಿರುವಂಥ ಒಂದು ದೃಶ್ಯ ನಿಜಕ್ಕೂ ಅದ್ಭುತ. ನೋಡ್ತಿದ್ದ ತಕ್ಷಣ ಆ ವೀರಬಾಹು ಕ್ಯಾರೆಕ್ಟರ್ ಏನು, ಅವನ ವ್ಯಕ್ತಿತ್ವ ಹೇಗಿತ್ತು, ಎಲ್ಲವೂ ಕೂಡ ಅಲ್ಲಿ ಮನಸ್ಸಿಗೆ ಬಂದುಬಿಡುತ್ತೆ, ಜನರ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುತ್ತೆ. ಅಂತಹ ಅದ್ಭುತವಾದಂಥ ನಿರ್ದೇಶಕರು ಹುಣಸೂರು ಕೃಷ್ಣಮೂರ್ತಿಯವರು, ಸಾಹಿತಿ ಕೂಡ. ಈ ಒಂದು ಗೀತೆ ಮತ್ತು ಘಂಟಸಾಲ ಅವರು ಹಾಡಿರುವಂಥದ್ದು ಎಲ್ಲಿ ಭಾಳ ಹೆಸರು ಮಾಡ್ತು. ಇವತ್ತು ಎಲ್ಲ ಕಡೆನೂ ಆಯಾ ಸಂದರ್ಭಗಳಲ್ಲಿ ಈ ಹಾಡನ್ನು ಹಾಡ್ತಿರ್ತಾರೆ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನ್ಸ ಮನ್ಸನ್ನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ. ಏ ತಯ್ಯ ಕುತ್ತ ಗಿಡತಕ್ ತಯ್ಯ ಕುತ್ತ ಗಿಡದೈ, ಏ ದಿತ್ರಿ ಏ ದಿತ್ರಿ ಏ ದಿತ್ರಿ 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 ದಿತ್ರಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿ ನಾಮ ದಿತ್ತಿರಿ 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 ದಿತ್ತಿರಿ. ಇಟ್ಟ ಗಂಧ ಬೂದಿ ನಾಮ ಚಟ್ಟ ಕಟ್ಟಲು ನಿರನಾಮ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನಸ ಮನಸನ್ನ ಮಧ್ಯೆ ಏ ತಯ್ಯ ಕುತ ಗಿಡತಕ್ ತಯ್ಯ ಕುತ ಗಿಡತಕ್ ತಯ್ಯ ಕುತ ಗಿಡತಕ್ ತಯ್ಯ ಕುತ ಗಿಡತಕ್ ದಿದ್ರಿ ಓ ದಿದ್ರಿ ಓ ದಿತ್ತಿರಿ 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 ದಿತ್ತಿರಿ.
ಇದುವರೆಗೂ ನಾವು ಸತ್ಯ ಹರಿಶ್ಚಂದ್ರದ ಕುಲದಲ್ಲಿ ಕಿಳಿಯಾವುದು ಈ ಹಾಡು ಮತ್ತು ಈ ಹಾಡಿನ ದೃಶ್ಯ ಇದರ ಬಗ್ಗೆ ಒಂದಷ್ಟು ಮಾತನಾಡಿದ್ವಿ. ನಾಳೆ ಮತ್ತೆ ಮತ್ತೊಂದು ಗೀತೆಯೊಂದಿಗೆ ಅದರ ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.